ವನ್ಯಪ್ರಾಣಿಗಳಿಂದ ತಯಾರು ಮಾಡಿದ ವಸ್ತುಗಳ ಬಳಕೆಗೆ ಇರುವ ನಿಷೇಧದ ಬಗ್ಗೆ ಕೊಡಗಿನ ಜನತೆಗೆ ಆತಂಕ ಬೇಡ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರು ಸಂದೇಶ ನೀಡಿದ್ದಾರೆ ವಿಧಾನಸಭೆಯ ಮೊಗಶಾಲೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಪೊನ್ನಣ್ಣ ಅವರು ಅರಣ್ಯ ಇಲಾಖೆಯು ಇಂತಹ ವಸ್ತುಗಳನ್ನು ಹಿಂದಿರುಗಿಸಲು ದಿನ ನಿಗದಿಪಡಿಸಿರುವ ಬಗ್ಗೆ ಮಾಧ್ಯಮಗಳಲ್ಲಿ ವರದಿಯಾಗಿರುವುದನ್ನು ಗಮನಿಸಿದ್ದು ಇದರಿಂದ ಕೊಡಗಿನ ಜನತೆಗೆ ತೊಂದರೆಯಾಗಲಿದೆ ಕೊಡಗಿನಲ್ಲಿ ಪಾರಂಪರಿಕವಾಗಿ ಮತ್ತು ಸಾಂಪ್ರದಾಯಿಕವಾಗಿ ಐನ್ಮನೆಗಳಲ್ಲಿ ದೇವಸ್ಥಾನಗಳಲ್ಲಿ ಹಾಗೂ ಪೀಚೆಕತ್ತಿ ಮುಂತಾದ ಆಭರಣಗಳಲ್ಲಿ ತಲತಲಾಂತರದಿಂದ ವನ್ಯಜೀವಿಯ ಉತ್ಪನ್ನಗಳನ್ನು ಬಳಕೆ ಮಾಡಲಾಗಿದ್ದು ಇವುಗಳ ರಕ್ಷಣೆಯ ಜವಾಬ್ದಾರಿ ತಮ್ಮ ಮೇಲಿದೆ ವಿಚಾರವನ್ನ ಮುಖ್ಯಮಂತ್ರಿಗಳು ಹಾಗೂ ಅರಣ್ಯ ಸಚಿವರ ಗಮನಕ್ಕೆ ತರಲಾಗಿದೆ ಸರ್ಕಾರದ ಮಟ್ಟದಲ್ಲಿ ಪರಿಹಾರ ಸಿಗದೇ ಇದ್ದಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪರಿಹಾರ ಒದಗಿಸಲು ತಾವು ಬದ್ಧರಿದ್ದು ಯಾರೂ ಕೂಡ ಆತಂಕಕ್ಕೆ ಒಳಗಾಗುವುದು ಬೇಡ ಎಂದು ಎಸ್ ಅವರು ಭರವಸೆ ನೀಡಿದ್ದಾರೆ ರಾಜ್ಯ ಸರ್ಕಾರ ವನ್ಯಜೀವಿಯಿಂದ ಸಂಗ್ರಹಣೆ ಆಗಿರುವಂಥ ಪದಾರ್ಥಗಳನ್ನು ಅಧಿಕಾರಿಗಳ ಮುಂದೆ ಅಧಿಕಾರಿಗಳಿಗೆ ಸರೆಂಡರ್ ಮಾಡುವಂಥ ಒಂದು ಹೊಸ ಅಧಿನಿಯಮವನ್ನು ಏನು ಜಾರಿಗೆ ಕೊಟ್ಟಿದ್ದಾರೆ ಅದರ ಬಗ್ಗೆ ರಾಜಪೇಟೆ ಮತ್ತು ಕೊಡಗು ಜಿಲ್ಲೆಯಲ್ಲಿ ಹೆಚ್ಚು ಆತಂಕ ಅವರು ಎಲ್ಲರ ಗಮನಕ್ಕೆ ಅವಂಥ ವಿಚಾರ ಮಾಧ್ಯಮದವರು ಪತ್ರಿಕೆಗಳಲ್ಲೂ ಕೂಡ ಹಲವಾರು ವರದಿಗಳನ್ನು ನಾನು ಇದ್ದೀನಿ ಇದಕ್ಕಿಂತ ಮೊದಲು ಕೂಡ ನಾನೊಂದು ಬಹಿರಂಗವಾದಂಥ ಹೇಳಿ ಕೇಳ್ತಿದ್ದೇನೆ ಎಲ್ಲರಿಗೂ ಯಾರೂ ಕೂಡ ಆತಂಕಕ್ಕೆ ಒಳಗಾಗಬೇಡಿ ನೀವು ಇಂಥ ಸಂದರ್ಭ ಬಂದಾಗ ಅದಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕಂಡುಕೊಡುವಂಥ ಕೆಲಸವನ್ನು ನಾನು ಮಾಡ್ತಿದ್ದೇನೆ ಅಂತ ಮಾತಾಡಿದ್ದೇನೆ ಇವತ್ತು ಈ ಅಧಿನಿಯಮ ಬಂದ ನಂತರ ಹಲವಾರು ಕ್ಷೇತ್ರದ ಜನತೆ ನಾಗರಿಕರು ತಮ್ಮ ತಮ್ಮ ಆಯುರ್ಮನೆಗಳಲ್ಲಿರುವಂಥ ಈ ಸಾಮಗ್ರಿಗಳ ಬಗ್ಗೆ ಮತ್ತು ಕೆಲವು ಸಾಂಪ್ರದಾಯಿಕವಾದಂಥ ಒಂದು ಈ ಗಮೀ ಕೂಡ ವನ್ಯಜೀವಿಯ ಕೆಲವು ಪದಾರ್ಥಗಳನ್ನು ಅಳವಡಿಸಿ ಮಾಡಿದಂಥದ್ರ ಬಗ್ಗೆ ತಮ್ಮ ಆತಂಕವನ್ನು ನೋಡ್ಕೊಂಡಿದ್ದೇನೆ ನಾನು ಇಷ್ಟರಲ್ಲಿ ಕಳಿಸ್ತೇನೆ ಬ್ಯಾಂಕ್ ಈಗ ಚಿತ್ರಕ್ಕೆ ಒಳಗಾಗ ಯಾವುದೇ ಕ್ರಮವನ್ನು ಕೂಡ ತಕ್ಷಣಕ್ಕೆ ತಾವು ಧರಿಸಬಾರ್ದು ಈಗ ಏಪ್ರಿಲ್ ಹನ್ನೆರಡನೇ ತಾರೀಕು ಈ ನಿಯಮದಲ್ಲಿ ಸಮಯ ಕಾಲಾವಕಾಶವನ್ನು ಕಾನೂನು ಕೊಟ್ಟಿದ್ದಾರೆ ಬಹುಶಃ ರಾಜ್ಯ ಸರ್ಕಾರ ಇದನ್ನು ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ತಂದಿರುವಂಥ ಕಾನೂನುಕ್ಕೂ ಯಾವುದೇ ಆದರೆ ನಮ್ಮ ಭಾಗ ಹುಡುಗಿನಲ್ಲಿ ಹೆಚ್ಚಾಗಿ ಕೊಡುಗಿನಲ್ಲಿ ಜನರಿಗೆ ಇದು ತೊಂದರೆ ಅಂತ ಆಗುವಂಥದ್ದು ಸಹಜವಾಗಿದೆ ಅಂತ ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಅರಣ್ಯ ಸಚಿವರಿಗೆ ಮನೋರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀನಿ ಅವರ ಗಮನ ಸಹಗಳನ್ನು ಕೂಡ ಮಾಡಿದ್ದೀನಿ ದಯವಿಟ್ಟು ಎಲ್ಲರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ತಿಳ್ಕೊಳ್ತಾ ಸರ್ಕಾರದ ಮಟ್ಟದಲ್ಲಿ ಇದಕ್ಕೆ ಪರಿಹಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಇದನ್ನು ನ್ಯಾಯಾಂಗದ ಮೂಲಕ ಕಾನೂನಾತ್ಮಕ ಹೋರಾಟದ ಮೂಲಕ ಇದಕ್ಕೆ ಪರಿಹಾರವನ್ನು ತರುವಂಥ ಕೆಲಸವನ್ನು ಖಂಡಿತವಾಗಿ ನಾವು ಮಾಡುತ್ತೇವೆ ನಮ್ಮ ಜಿಲ್ಲೆಯ ಸಾಂಪ್ರದಾಯಿಕವಾಗಿ ಹಲವಾರು ಶನಮಾನಗಳಿಂದ ನಡ್ಕೊಂಡು ಬಂದಿರುವಂಥ ಕೆಲವು ಪದ್ಧತಿಗಳಿದೆ ಅದಕ್ಕೆ ಧಕ್ಕೆ ಆದಂಥ ರೀತಿಯಲ್ಲಿ ಆಗದಂಥ ರೀತಿಯಲ್ಲಿ ನಾವು ಕ್ರಮ ಜನಿಸೋದು ನಾವು ಮಾಡೇ ಮಾಡಿಸಬೇಕು ಅಂತ ವಿಶ್ವಾಸ ಎಲ್ಲ ನಾಗರಿಕರ ಯತ್ರಿ ಅಂತೇಳಿ ಈ ಒಂದು ಸಂದೇಶದ ಮೂಲಕ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ ಸ್ವಲ್ಪ ಕಾಲಾವಕಾಶವನ್ನು ಕೊಟ್ಟರೆ ಇಷ್ಟೊಂದು ಪರಿಹಾರವನ್ನು ತರುವಂಥ ಕೆಲಸ ಖಂಡಿತವಾಗಿ ನಾವು ಮಾಡ್ತೀವಿ